Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರೆಲ್ಲವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದಿಂದ ಸಂದೇಶದ ಭಾಗ ಯಾವುದೆಂದರೆ ಯೌವನಸ್ಥರೆ ಎಚ್ಚರ ಭಾಗ ಒಂದು. ಯೌವನಸ್ಥರೆ ಎಚ್ಚರ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿಯರೇ, ಈ ಹಿಂದೆಯೂ ಕೂಡ ತಿಳಿಸಿಕೊಂಡು ಮಾರ್ಚ್ ಒಂದರಿಂದ ಯೂಟ್ಯೂಬ್ ಅಲ್ಲಿ ನನ್ನ ಸಾಕ್ಷಿ ಸಮೇತ ತಿಳಿಸಿಕೊಂಡು ಬಂದಿರೋದು, ದೇವರು ದರ್ಶನ ಕೊಟ್ಟ ಮೇಲೆ ನಾವು ಎಚ್ಚರವಾಗಿರಬೇಕು ಎಂಬುದಾಗಿ. ಹಾಗೆ ಇಸ್ರಾಯೇಲರ ಒಂದು ಘಟನೆ ಕೂಡ ನೋಡುವಾಗ ಯೌವನ ಪ್ರಾಯದಲ್ಲಿ ದೇವರು ಎಚ್ಚರಿಸ್ತಾ ಬಂದವರು ಮಾತು ಕೇಳದ ಹೋದ ಕಾರಣ ಬಹಳವಾಗಿ ಶಿಕ್ಷೆಗೆ ಅವರು ಒಳಗಾದರು. ಮುಂದೆ ಅವರು ಮಾಡಿದ ತಪ್ಪುಗಳು ಅವರ ಮಕ್ಕಳಿಗೂ ಕೂಡ ಬರ್ತದೆ ಎಂಬುದನ್ನ ಸಂಪೂರ್ಣವಾಗಿ ನಾವು ತಿಳಿದುಕೊಂಡಿದ್ದೇವೆ. ಹಾಗೆ ಇದೇ ಈ ಯೌವನಸ್ಥರಿಗೆ ಎಚ್ಚರ ಎಂಬ ವಿಷಯ ಹತ್ತು ದಶಾಜ್ಞೆಗಳಿಗೆ ಕೂಡ ಸಂಪೂರ್ಣವಾಗಿ ಒಳಪಟ್ಟಂತ ವಿಷಯವಾಗಿದೆ. ಅದನ್ನು ಹತ್ತು ದಶಾಜ್ಞೆಗಳಲ್ಲಿ ಕೂಡ ಚೆನ್ನಾಗಿ ನಾನು ನಿಮಗೆ ದೇವರ ನಾಮದಲ್ಲಿ ತಿಳಿಸಿದ್ದೇನೆ. ದೇವರ ಆಶೀರ್ವಾದ ಮಾಡಿದ್ದಾರೆ, ದೇವರಿಗೆ ಸ್ತೋತ್ರವಾಗಲಿ. ಹಾಗೆ ಮತ್ತೊಂದು ಸಲ ಕೂಡ ಇದೇ ವಿಷಯವನ್ನ ಇವತ್ತು ಎಚ್ಚರಿಸಬೇಕಾಗಿದೆ ಎಂಬುದಾಗಿ ಒಂದು ಪ್ರೇರೇಪಣೆ ಬಂದಿದೆ. ಕಾರಣ ಇವತ್ತು ನಾವು ನೋಡುವಾಗ ಇವತ್ತಿನ ಸಮಯದಲ್ಲಿ ಬಹಳ ಯೌವನಸ್ಥ ಹುಡುಗ ಹುಡುಗಿಯರು ಹಾದಿ ತಪ್ಪಿ ಹೋಗ್ತಾ ಇದ್ದಾರೆ. ಅವರ ಒಂದು ಆ ಕಷ್ಟ ಸಂಕಟ ದುಃಖಗಳಿಗೆ ಶಿಕ್ಷೆಗಳಿಗೆ ಅವರೇ ಕಾರಣರಾಗ್ತಾರೆ. ಕಾರಣ ಏನಪ್ಪಾ ಎಂಬುದನ್ನ ತಿಳಿಯಪಡಿಸಬೇಕೆಂಬುದಾಗಿ ಒಂದು ಪ್ರೇರೇಪಣೆ ಆಗಿದೆ. ಅದಕ್ಕಾಗಿ ಯೌವನಸ್ಥರೇ ಎಚ್ಚರ ಎಂಬ ಒಂದು ಸಂದೇಶವನ್ನ ಕೂಡ ಇವತ್ತಿನಿಂದ ಪ್ರಾರಂಭ ಮಾಡುವಂತದ್ದಾಗಿದೆ. ದೇವನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯೂದ ಒಂದನೇ ಅಧ್ಯಾಯ ಐದನೇ ವಚನ, ಅದರಲ್ಲಿ ಒಂದೇ ಅಧ್ಯಾಯ ಇರೋದು. ಐದನೇ ವಚನ ಏನಪ್ಪಾ ಅಂದ್ರೆ, ಜ್ಞಾಪಕ ಯೂದ ಹೇಳ್ತಾ ಇದ್ದಾನೆ, ನನಗೆ ಆಗಾಗ ದೇವರ ವಿಷಯವನ್ನ ನಿಮ್ಮ ಜ್ಞಾಪಕಕ್ಕೆ ತರಬೇಕಾಗ್ತದೆ ಎಂಬುದಾಗಿ. ಅಂದ್ರೆ ದೇವರು ಆರಿಸಿಕೊಂಡವರಿಗೆ, ದೇವರೊಂದಿಗೆ ಜೀವಿಸ್ಲಿಕ್ಕೆ ಹೊರಟವರಿಗೆ, ಅದರಲ್ಲಿ ಮುಖ್ಯವಾಗಿ ಯವನಸ್ಥರಿಗೆ ಆಗಾಗ ಮತ್ತೆ ಮತ್ತೆ ನಿಮಗೆ ದೇವರ ವಾಕ್ಯವನ್ನ ಜ್ಞಾಪಕಕ್ಕೆ ತರಬೇಕೆಂಬುದಾಗಿ ನಾನು ತರ್ತಾ ಇದ್ದೇನೆ ಎಂಬುದಾಗಿ. ಇದೇ ವಚನ ಪ್ರಕಾರ ಇವತ್ತು ನನಗೆ ಕೂಡ ಅದೇ ಮನಸ್ಸಾಗಿದೆ. ಯೌವನಸ್ಥರನ್ನ ಮತ್ತೊಂದು ಸಲ ಸ್ವಲ್ಪ ವಿಷಯದಲ್ಲಿ ಎಚ್ಚರಿಸಬೇಕಾಗ್ತದೆ ಎಂಬುದಾಗಿ. ಹಾಗೆ ಅದರಲ್ಲೇ ಯೂದ ಒಂದು ಒಂದನೇ ಅಧ್ಯಾಯ ಹದಿನೇಳನೇ ವಚನವನ್ನು ನಾವು ಓದುವಾಗ, ನಾನು ನಿಮ್ಮನ್ನು ಎಚ್ಚರಿಸ್ತಾ ಇದ್ದೇನೆ, ಜ್ಞಾಪಕ ಮಾಡಿಕೊಳ್ಳಿರಿ ಎಂಬುದಾಗಿ ಯೂದನು ಯಾರಿಗೆ? ಕ್ರೈಸ್ತರಿಗೆ ಎಚ್ಚರಿಸ್ತಾ ಇದ್ದಾನೆ. ಜ್ಞಾಪಕ ಮಾಡಿಕೊಳ್ಳಿರಿ, ಜ್ಞಾಪಕಕ್ಕೆ ತರ್ತಾ ಇದ್ದೇನೆ, ಅದನ್ನ ಜ್ಞಾಪಕ ಮಾಡಿಕೊಳ್ಳಿರಿ ನೀವು ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹೇಳಿದಂಥ ವಚನಗಳನ್ನ ಯಾರೂ ಅಲ್ಲ ಗೆಳೆಯದೆ, ಯೌವನಸ್ಥರು ಅಂದ್ರೆ ಸಾಧಾರಣ ಇಪ್ಪತ್ತು ವರ್ಷದ ಮೇಲ್ಪಟ್ಟು ಸಾಧಾರಣ ಒಂದು ಅಂದಾಜು ನಲವತ್ತೈದು ವರ್ಷದವರೆಗೆ ಸಾಧಾರಣ ಯೌವನ ಪ್ರಾಯ ಅಂತ ಹೇಳ್ಬೋದು. ಆ ಯಾವ ನಲವತ್ತೈದು ವರ್ಷಕ್ಕೆ ಯೌವನವು ಇಳಿತಾ ಬರ್ತದೆ ಸ್ವಲ್ಪ ಸ್ವಲ್ಪ. ಆದರೂ ನಲವತ್ತೈದು ವರ್ಷದವರೆಗೆ ಬಹಳ, ಅದರ ಮೇಲೆಯೂ ಕೂಡ ಅಲ್ಲಿ ಅದಕ್ಕಿಂತ ಮೊದಲು ನಾವು ಎಚ್ಚರವಾಗಿದ್ದು ಜ್ಞಾಪಕ ಮಾಡಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ದೇವರನ್ನು ಅರಿಯೋದಕ್ಕಿಂತ ಮೊದಲು ನಾನು ಕೂಡ ಮಾಡಿದಂಥ ಪಾಪಗಳಿಗೆ ಬಹಳ ಕಷ್ಟ, ಸಂಕಟ, ದುಃಖಗಳಿಗೆ ಒಳಗಾಗಿ ಆ ಮೇಲೆ ಪಾಪಗಳಿಗಾಗಿ ನಾನು ಶಿಕ್ಷೆಯನ್ನು ಅನುಭವಿಸಿ ದೇವರು ನನ್ನನ್ನು ಮೇಲಕ್ಕೆತ್ತಿದರು. ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವ ನನ್ನ ಇವತ್ತು ನನ್ನ ಕಣ್ಣಿನ ದೇವರು ಸಾಕ್ಷಿಯನ್ನಾಗಿ, ಉಪದೇಶಕನನ್ನಾಗಿ, ಸತ್ಯ ಸುವಾರ್ತಕನನ್ನಾಗಿ ಮಾರ್ಪಡಿಸಿದ್ದಾರೆ. ಅದನ್ನೇ ನಿಮ್ಮ ಜ್ಞಾಪಕಕ್ಕೆ ಮತ್ತೊಂದು ಸಲ ನಾನು ತರುವನಾಗಿದ್ದೇನೆ. ನಾನು ಬುದ್ಧಿವಂತನಾಗಿ ಹೇಳ್ತಾ ಇಲ್ಲ, ನಾನು ಪಟ್ಟಂತ ಅನುಭವ, ದೇವರು ನನ್ನನ್ನು ಬದುಕಿಸಿದ ಸಾಕ್ಷಿಯ ಪರವಾಗಿ ನಾನು ನುಡಿಯುತ್ತಾ ಇರೋದು ನನ್ನ ಸಹೋದರ ಸಹೋದರಿಯರೇ. ಅದು ಮಾತ್ರವಲ್ಲ, ಖಂಡಿತವಾಗಿ ನಿಮ್ಮಲ್ಲಿ ಯಾರಾದರೂ ಯೌವನಸ್ಥರು ಇರುವುದಾದರೆ, ಇತರರಿಗೆ ಮಾ ಇತರರೊಂದಿಗೆ ಮಾತನಾಡುವ ಅವಕಾಶ ಸಿಕ್ಕಿದರೆ ಅವರನ್ನು ಕೂಡ ಎಚ್ಚರಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂಬತ್ತನೇ ವಚನಗಳನ್ನು ಓದುವಾಗ, ನಿಮ್ಮ ಶವಗಳು ಈ ಅರಣ್ಯದಲ್ಲಿ ಬೀಳುವು, ನೀವು ನನಗೆ ವಿರೋಧವಾಗಿ ಗೊಣಗುಟ್ಟಿದುದರಿಂದ ನಿಮ್ಮಲ್ಲಿ ಲೆಕ್ಕಿಸಲ್ಪಟ್ಟವರೆಲ್ಲರೂ, ಅಂದರೆ ಇಪ್ಪತ್ತು ವರ್ಷ ಮೊದಲುಗೊಂಡು ಹೆಚ್ಚಾದ ವಯಸ್ಸುಳ್ಳವರೆಲ್ಲರೂ ಅರಣ್ಯದಲ್ಲೇ ಸಾಯುವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಯಾರಿಗೆ? ಇಸ್ರಾಯೇಲರಿಗೆ ಹೇಳಿದ್ದು. ಇಪ್ಪತ್ತು ವರ್ಷದಿಂದ ಮೇಲ್ಪಟ್ಟವರು, ಇಪ್ಪತ್ತು ವರ್ಷದ ಮೇಲ್ಪಟ್ಟವರು ಆಗಿದ್ದಾರೆ ದೇವರಿಗೆ ಲೆಕ್ಕ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇಪ್ಪತ್ತು ವರ್ಷದಿಂದ ಕೆಳಪಟ್ಟವರು ಸಾಧಾರಣ ಮಕ್ಕಳಿಗೆ ಸಮಾನ. ಆದ್ರೆ ಈ ಹಿಂದೆ ಕೂಡ ತಿಳ್ಕೊಂಡಿದ್ದೇವೆ, ಅವರನ್ನು ನಡೆಸ್ತಾ ಬರಬೇಕು. ಇಪ್ಪತ್ತು ವರ್ಷದ ಮೇಲ್ಪಟ್ಟು ದೇವರಿಗೆ ಲೆಕ್ಕ. ಹಾಗೆ ಇಪ್ಪತ್ತು ವರ್ಷದ ಮೇಲ್ಪಟ್ಟವರು ಏನ್ ಮಾಡಿದ್ರು? ಐಗುಪ್ತ ದೇಶದಿಂದ ಅವರನ್ನ ಬಿಡುಗಡೆ ಮಾಡ್ಕೊಂಡು ಬಂದಾಗ ಅನೇಕ ಕಾರ್ಯಗಳನ್ನ ಐಗುಪ್ತರಿಗೆ ಶಿಕ್ಷೆಯನ್ನು ಬರಮಾಡಿದಾಗ ಅಂತಹ ಕೆಂಪು ಸಮುದ್ರದ ನೀರನ್ನು ಅಡ್ಡ ಗೋಡೆಯಾಗಿ ನಿಲ್ಲಿಸಿ ಅವರನ್ನು ದಾಟಿಸಿ ಅವರು ಗೊಣಗುಟ್ಟಿದ್ರು. ಆದ್ರೂ ಎಲ್ಲವನ್ನು ಅವರಿಗೆ ತಿನ್ಲಿಕ್ಕೆ ಕುಡಿಲಿಕ್ಕೆ ಶೋಧನೆಗೆ ಒಳಪಡಿಸಿದಾಗ ಗೊಣಗುಟ್ಟಿದ್ರು. ಮೋಶೆಯ ಮೂಲಕ ಕೊಟ್ಟರು, ಅನೇಕ ಕಾರ್ಯಗಳನ್ನ ನೋಡಿದ್ರು. ಮತ್ತು ಇಪ್ಪತ್ತು ವರ್ಷದ ಮೇಲ್ಪಟ್ಟವರು ಏನ್ ಮಾಡಿದ್ರು? ಗೊಣಗುಟ್ಟಿದರಿಂದ ದೇವರಿಂದ ಶಾಪವನ್ನು ಹೊಂದಿದರು. ನಿಮ್ಮ ಶವಗಳು ಅರಣ್ಯದಲ್ಲಿ ಬೀಳುವು ಎಂಬುದಾಗಿ. ಹಾಗೆ ನೋಡಿ, ಆ ಕಾನ ಕೆಂಪು ಸಮುದ್ರ ದಾಟಿದ ಮೇಲೆ ಅವರು ಕಾನಾನ್ ದೇಶ ಸೇರ್ಲಿಕ್ಕೆ ನಲವತ್ತು ದಿವಸ ಸಾಕಾಗಿತ್ತು.
ದೇವರು ಶೋಧನೆಗಳನ್ನು ಒಳಪಡಿಸಿದಾಗ, ದೇವರ ವಿರುದ್ಧ ಗೊಣಗುಟ್ಟಿದಾಗ, ದೇವರ ಮೇಲೆ ಅವರು ವಿಶ್ವಾಸವನ್ನು ಇಡದೆ ಹೋದಾಗ, ದೇವರ ಮಾತನ್ನು ಕೇಳದೆ ಹೋದಾಗ ನಲವತ್ತು ದಿವಸಕ್ಕೆ ಬದಲು ನಲವತ್ತು ವರ್ಷ ಅವರನ್ನು ನಡೆಸಿದರು. ಒಂದು ದಿವಸಕ್ಕೆ ಒಂದು ವರ್ಷ. ಅದರಲ್ಲಿ ಬಹಳ ಶಿಕ್ಷೆಯನ್ನು ಅನುಭವಿಸಿದರು ಎಂಬುದಾಗಿ ಹಿಂದಿನ ಘಟನೆಯಲ್ಲಿ ಕೂಡ ನಾವು ಓದಿಕೊಂಡಿದ್ದೇವೆ. ನಮ್ಮ ರಕ್ಷಣೆಗೆ ನಮ್ಮ ಪಾಪವೇ ಅಡ್ಡಿ ಎಂಬ ಒಂದು ಸಂದೇಶದಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಇವತ್ತು ನಮಗೆ ಕೂಡ ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಅದಕ್ಕೆ ಹೇಳಿದ್ದು ಯೌವನಸ್ಥರೆ ಎಚ್ಚರ. ಇಪ್ಪತ್ತು ವರ್ಷಕ್ಕೆ ಮೇಲ್ಪಟ್ಟವರು ದೇವರಿಗೆ ಲೆಕ್ಕವಾಗಿದ್ದಾರೆ. ಹಾಗೆ ಮುಂದಿನ ವಚನವನ್ನು ಹೋಗೋಣ. ಇದನ್ನು ಚೆನ್ನಾಗಿ ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಇಪ್ಪತ್ತು ವರ್ಷದ ಮೇಲ್ಪಟ್ಟವರು ಚೆನ್ನಾಗಿ ಎಚ್ಚರಗೊಳ್ಳಿರಬೇಕು, ಅವರನ್ನು ಎಚ್ಚರಗೊಳಿಸಬೇಕು. ದೇವರಿಗೆ ಸ್ತೋತ್ರ. ಅರಣ್ಯಕಾಂಡ ಇಪ್ಪತ್ತ ಆರನೇ ಅಧ್ಯಾಯ ನಾಲ್ಕನೇ ವಚನ. ಅರಣ್ಯಕಾಂಡ ಇಪ್ಪತ್ತಾರನೇ ಅಧ್ಯಾಯ ನಾಲ್ಕನೇ ವಚನ. ಅಲ್ಲಿ ಕೊನೆಯಲ್ಲಿ ಕೊನೆಯ ಕೆಳಗೆ ಬರೆಯಲ್ಪಟ್ಟಿದೆ, ಇಸ್ರಾಯೇಲರಲ್ಲಿ ಇಪ್ಪತ್ತು ವರ್ಷ ಮೊದಲುಗೊಂಡು ಹೆಚ್ಚಾದ ವಯಸ್ಸುಳ್ಳವರನ್ನು ಲೆಕ್ಕಿಸಿದರು ಎಂಬುದಾಗಿ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಿಂದೆ ಇಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಶಿಕ್ಷೆ, ಇಲ್ಲಿ ಇಪ್ಪತ್ತು ವರ್ಷದ ಮೇಲ್ಪಟ್ಟವರನ್ನು ಮಾತ್ರ ಜನಗಣತಿಗೆ ತೆಗೆದುಕೊಂಡರು. ಇವತ್ತು ನಮ್ಮ ಈ ಲೋಕದ ವಿಷಯದಲ್ಲಿ ಕೂಡ ಹದಿನೆಂಟು ವರ್ಷ ಮೆಜಾರಿಟಿ, ಬೈಬಲಲ್ಲಿ ದೇವರ ವಾಕ್ಯದ ಪ್ರಕಾರ ಇಪ್ಪತ್ತು ವಯಸ್ಸು ಅವರನ್ನು ಮಾತ್ರ ಲೆಕ್ಕಿಸಬೇಕು. ಹಾಗೆ ಇವತ್ತು ಇಪ್ಪತ್ತು ವರ್ಷ ಆದ ಮೇಲ್ಪಟ್ಟವರು ಚೆನ್ನಾಗಿ ದೇವರ ವಾಕ್ಯವನ್ನ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಬೇಕು. ಇಲ್ಲದ್ರೆ ದೇವರೇ ವಿಚಾರಿಸುವವನಾಗಿದ್ದಾನೆ. ಇಸ್ರಾಯೇಲರಲ್ಲಿ ಬಂದಿರೋದು ಕೂಡ ಇದುವೇ ಕಷ್ಟ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಯೌವನಸ್ಥರನ್ನ ಬಹಳ ಚೆನ್ನಾಗಿ ಹುಡುಗ ಹುಡುಗಿಯರನ್ನ ಎಚ್ಚರಿಸಬೇಕಾಗಿದೆ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಇಬ್ರಿಯರಿಗೆ ಹತ್ತನೇ ಅಧ್ಯಾಯ ಇಪ್ಪತ್ತ ಆರರಿಂದ ಮೂವತ್ತ ಒಂದು. ಇಬ್ರಿಯರಿಗೆ ಹತ್ತನೇ ಅಧ್ಯಾಯ ಇಪ್ಪತ್ತಾರರಿಂದ ಮೂವತ್ತ ಒಂದು. ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನು ಯಾವ ಯಜ್ಞವೂ ಇರುವುದಿಲ್ಲ. ಒಂದ್ಸಲ ಸಂಪೂರ್ಣವಾಗಿ ದೇವರ ವಾಕ್ಯವನ್ನ ಕೇಳಿಕೊಂಡು ಸತ್ಯವನ್ನ ನಾವು ಅರ್ಥ ಮಾಡಿಕೊಂಡು ಮತ್ತು ಮತ್ತು ನಮ್ಮ ಯೌವನ ಪ್ರಾಯದಲ್ಲಿ, ಬಿಸಿ ಪ್ರಾಯದಲ್ಲಿ, ರಕ್ತದಲ್ಲಿ ಏನಾಗ್ತದೋ ಏನು ಹೋಗೋಣ, ಇತರ ಸ್ನೇಹಿತರ ಸಂಘವನ್ನ ಮಾಡಿಕೊಂಡು ಕೆಟ್ಟವರ ವಿಚಾರವನ್ನ ಮಾಡಿಕೊಂಡು ಮತ್ತು ಮತ್ತು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಪಾಪ ಮಾಡಿದ್ರೆ ಖಂಡಿತವಾಗಿ ಯಾವ ಯಜ್ಞವೂ ಇಲ್ಲ. ಆದಾಮನ ಕಾಲದಿಂದ ಯೇಸುಸ್ವಾಮಿ ರಕ್ತವನ್ನು ಸುರಿಸುವುದರ ಒಳಗೆ ಮಾಡಿದಂಥ ಪಾಪಗಳಿಗಾಗಿ ಮನುಷ್ಯನ ಅವತಾರವೆತ್ತಿ ಬಂದು ಶಿಲುಬೆ ಮೇಲೆ ತೂಗಿ ರಕ್ತವನ್ನು ಸುರಿಸಿ ಒಂದೇ ಸಲ ಪಾಪವನ್ನು ನಿವಾರಣೆ ಮಾಡಿದರು. ಆಮೇಲೆ ಈಗ ನಮ್ಮ ಪಾಪಗಳಿಗೆ ಯಾವುದೇ ಯಜ್ಞ ಅಂದ್ರೆ ದೇವರ ವಾಕ್ಯವೇ. ಈಗ ನಾವು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದರೆ ಇನ್ಯಾವ ಯಜ್ಞವೂ ಇಲ್ಲ, ಶಿಕ್ಷೆಯನ್ನು ಅನುಭವಿಸಲೇಬೇಕಾಗ್ತದೆ. ಇಪ್ಪತ್ತೇಳನೇ ವಚನ, ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವು. ನೋಡಿ, ಮತ್ತು ಮತ್ತು ನಾವು ಪಾಪ ಮಾಡ್ತಲೇ ಹೋದರೆ ಇಪ್ಪತ್ತು ವರ್ಷದ ಮೇಲ್ಪಟ್ಟು ಖಂಡಿತವಾಗಿಯೂ ಅಗ್ನಿ ಅಂದ್ರೆ ಬೆಂಕಿ ನಮ್ಮ ಮುಂದೆ ಇದೆ. ಬೆಂಕಿ ಯಾವ ರೀತಿ ಸರ್ವವನ್ನು ಸುಟ್ಟು ನಾಶ ಮಾಡ್ತದೋ ಅದೇ ಒಂದು ಶಿಕ್ಷೆ ನಮಗೂ ಬರಬಹುದು. ವಿರೋಧಿಗಳನ್ನು ದಹಿಸುವ ಬೆಂಕಿ ಯಾವತ್ತು ಇವತ್ತು ಮುಳ್ಳು ಗಿಡಗಳನ್ನು ದಹಿಸ್ತದೋ ಅದೇ ರೀತಿ ದಹಿಸುವನಾಗಿದ್ದಾನೆ ದೇವರು. ಇದು ಇಬ್ರಿಯರಿಗೆ ಆರನೇ ಅಧ್ಯಾಯ ನಾಲ್ಕರಿಂದ ಎಂಟರವರೆಗೆ ಓದುವಾಗ ಅಲ್ಲಿ ಸ್ಪಷ್ಟವಾಗಿದ್ದು ಕೂಡ ನಮಗೆ ಕಾಣಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇಪ್ಪತ್ತೆಂಟನೇ ವಚನ, ಮೋಶೆಯ ವಿಧಿಗಳನ್ನು ಅಸಡ್ಡೆ ಮಾಡಿದವನಿಗೆ ಇಬ್ಬರು ಇಲ್ಲವೇ ಮೂವರು ಸಾಕ್ಷಿಗಳ ಮಾತಿನ ಮೇಲೆ ಕನಿಕರವಿಲ್ಲದೆ ಮರಣದಂಡನೆ ಆಗುತ್ತದಷ್ಟೇ. ಆದ್ರೆ ಮೋಶೆಯ ಕಾಲದಲ್ಲಿ ಇಸ್ರಾಯೇಲ್ ನಡೆಸ್ತಾ ಬರುವಾಗ ಪ್ರತಿಯೊಂದಕ್ಕೆ ಇಬ್ಬರು ಮೂವರು ಸಾಕ್ಷಿ ಬೇಕು, ಅದರ ಮೇಲೆ ಮರಣದಂಡನೆ. ಇದು ಇವತ್ತು ಕೂಡ ಕೋರ್ಟಲ್ಲಿ ನಡೆಯುತ್ತಿರುವ ವಿಚಾರಣೆ. ಯಾವುದೇ ಒಂದು ಕೇಸು ಕೋರ್ಟಿಗೆ ಹೋದ್ರಲ್ಲಿ ಇಬ್ಬರು ಅಥವಾ ಮೂರು ಜನ ಸಾಕ್ಷಿ ಬೇಕೇ ಬೇಕು, ಅದರ ಮೇಲೆ ಕೋರ್ಟಲ್ಲಿ ತೀರ್ಮಾನವಾಗುವಂಥದ್ದು. ಅದು ಇದು ಈ ಲೋಕದ ತೀರ್ಪು. ಆದರೆ ಇವತ್ತು ನಮ್ಮ ನಿಜವಾದ ನ್ಯಾಯಾಧೀಶ ಸರ್ವ ಸೃಷ್ಟಿಕರ್ತನಂತ ಯೇಸು ಆಗಿದ್ದಾನೆ, ಪರಮಾತ್ಮ ಭಗವಂತನಾಗಿದ್ದಾನೆ, ಯೆಹೋವನಾಗಿದ್ದಾನೆ. ಅವರಿಗೆ ಯಾವ ಲಾಯರು ಬೇಡ, ಯಾವ ಜಡ್ಜು ಬೇಡ, ಪ್ರತಿಯೊಂದಕ್ಕೂ ತೀರ್ಪು ಕೊಡವರಾಗಿದ್ದಾರೆ. ಇದುವೇ ಇವತ್ತು ನಾವು ನಾವು ದೇವರಿಗೆ ವಿರೋಧವಾಗಿ ನಡ್ಕೊಂಡ್ರೆ ನಮ್ಮ ಮುಂದೆ ಇರುವಂತ ಅಗ್ನಿ ಬಹಳ ಎಚ್ಚರವಾಗಿರಬೇಕು. ಯೌವನಸ್ಥ ಹುಡುಗ ಹುಡುಗಿಯರೆಂದರೆ ಇಪ್ಪತ್ತು ವರ್ಷ ಮೇಲ್ಪಟ್ಟವರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಪ್ಪತ್ತೊಂಬತ್ತನೇ ವಚನ, ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂತ ತನ್ನನ್ನು ಪವಿತ್ರ ಮಾಡಿದಂತ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನು ಆ ಆತ್ಮನನ್ನು ತಿರಸ್ಕಾರ ಮಾಡಿದ್ದಾನೋ ಅವನು ಇನ್ನೂ ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗಬೇಕೆಂಬುದನ್ನು ಯೋಚಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಮ್ಮ ಮೇಲೆ ಪ್ರೀತಿಯಿಂದ ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ ನಮ್ಮನ್ನು ಬಿಡಿಸ್ತಾ ಬಂದು ದೇವರ ವಾಕ್ಯವನ್ನು ಸರಿಯಾಗಿ ಸತ್ಯ ವಾರ್ತೆಯನ್ನು ನಮಗೆ ತಿಳಿಯಪಡಿಸ್ತಾ ಬರುವಾಗ ಆ ರಕ್ತ ಸುರಿಸಿದಂತ ದೇವರನ್ನು ನಾವು ಮರೆತು ನಮಗಾಗಿ ಸತ್ತು ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡು ಜೀವಂತರಾಗಿ ಎದ್ದು ಬಂದಂತ ದೇವರನ್ನು ನಾವು ಮರೆತು ಮತ್ತು ಅದನ್ನು ಅಶುದ್ಧ ಮಾಡಿ ನಮಗೆ ಕೃಪಾ ವರಗಳನ್ನ ಕರುಣೆಯನ್ನ ತೋರಿಸ್ತಿರುವಂತ ದೇವರಿಗೆ ನಾವು ವಿರುದ್ಧವಾಗಿ ಹೋದ್ರೆ ಬಹಳ ದಂಡನೆಗೆ ಪಾಪ ಒಳಗಾಗಬೇಕಾಗ್ತದೆ. ಇದು ಇವತ್ತು ಕೂಡ ಅನೇಕ ಸೇವಕರುಗಳಲ್ಲಿ, ವಿಶ್ವಾಸಿಗಳಲ್ಲಿ, ಯಾರೇ ಆಗಲಿ ಮಾನವ ಜನಾಂಗದಲ್ಲಿ ಅವರು ದೀಕ್ಷಾಸ್ನಾನ ತಕೊಳ್ಳಿ ತೆಕೊಳ್ಳದೆ ಹೋಗ್ಲಿ, ಯಾರೇ ಆಗ್ಲಿ ಹಿರಿಯರ ಮೂಲಕ ಬುದ್ಧಿವಾದ ಸರಿಯಾದ ವಾಕ್ಯಗಳನ್ನ ತಿಳಿಸಿದಾಗ, ವಚನ ತಿಳಿಸಿದಾಗ ಯಾರು ಕೇಳೋದಿಲ್ವೋ, ಯಾರು ಗರ್ವ ಅಹಂಕಾರದಲ್ಲಿ ನಡೀತಾರೋ ಬಹಳ ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಅನುಭವಿಸ್ತಲೇ ಇದ್ದಾರೆ. ಇವತ್ತು ನಡೀತಾ ಇದೆ. ಆದಿ ಕಾಲದಲ್ಲಿ ಇಸ್ರಾಯೇಲರಲ್ಲಿ ನಡೆದಿದ್ದು ಕೂಡ ಇದ್ವಿ ಬಹಳ ದಂಡನೆಗೆ ಗುರಿಯಾಗಬೇಕಾಗ್ತದೆ. ಅದರಿಂದ ನನ್ನ ಸಹೋದರ ಸಹೋದರಿಯರೇ, ಅದು ಮಾತ್ರ ಅಲ್ಲ, ಇಪ್ಪತ್ತು ವರ್ಷದ ಮೇಲ್ಪಟ್ಟವರು, ಎಷ್ಟು ವಯಸ್ಸಾದವರು ಕೂಡ ಇದನ್ನು ಯೋಚನೆಗೆ ತಂದುಕೊಳ್ಳಬೇಕು. ನಾವು ಮಾಡಿದಂತ ತಪ್ಪಿಗೆ ನಾವು ಶಿಕ್ಷೆಯನ್ನು ಒಳಗಾಗ್ತಾ ಇದ್ದೇವೆ ಎಂಬುದಾಗಿ. ಮೂವತ್ತನೇ ವಚನ, ಮೈಯಿಗೆ ಮೈ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನೆಂದು ಹೇಳಿದಾತನು ಹೇಳಿದಾತನನ್ನು ಬಲ್ಲೆವು. ಇದಲ್ಲದೆ ಕರ್ತನು ತನ್ನ ಜನರ ನ್ಯಾಯವನ್ನು ವಿಚಾರಿಸುವನೆಂತಲೂ ಹೇಳಿಯದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರತಿಯೊಬ್ಬರಿಗೂ ಅವರವರ ಕೃತ್ಯಗಳಿಗೆ ಹೇಳಿದಾತನನ್ನು ನಾವು ಬಲ್ಲೆವು. ಯಾರು ಹೇಳಿದ್ರು? ದೇವರು ಹೇಳಿದ್ರು. ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ ನೋಡುವಾಗ ಅಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತೇನೆ, ಅವರವರ ಕೃತ್ಯಗಳಿಗೆ ಕೊಡುವ ಪ್ರತಿಫಲವು ನನ್ನ ಕೈಯಲ್ಲಿದೆ, ಅವರವರು ಮಾಡಿದ್ದನ್ನು ಅವರ ತಲೆಗೆ ಕಟ್ಟುವೇನು ಎಂಬುದಾಗಿ ಬೈಬಲಲ್ಲಿ ಬಹಳ ಕಡೆಗೆ ಬರೆಯಲ್ಪಟ್ಟಿದೆ. ಬಲ್ಲೆವು ಯಾರು ಹೇಳಿದ್ರು? ಸರ್ವ ಸೃಷ್ಟಿಕರ್ತನಾದಂತ ಆ ದೇವರು ಹೇಳಿದ ಮಾತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಲ್ಲದೆ ಕರ್ತನು ತನ್ನ ಜನರ ನ್ಯಾಯವನ್ನು ವಿಚಾರಿಸುವನೆಂತನೂ ಹೇಳಿದೆ. ದೇವರ ನ್ಯಾಯವನ್ನು ವಿಚಾರಿಸಿ ವಿಚಾರಿಸ್ತಾನೆ. ಅದಕ್ಕೆ ಎರಡು ಕೊರಿಂಥ ಐದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಜೀವಿತ ಕಾಲದಲ್ಲಿ ಮಾಡಿದ ಪ್ರತಿಯೊಂದು ನ್ಯಾಯ ತೀರ್ಪಿಗಾಗಿ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಕಾಣಿಸಿಕೊಳ್ಳಲೇಬೇಕೆಂಬುದಾಗಿ ಅಪೊಸ್ತಲನಾದ ಪೌಲರು ಕೊರಿಂಥಿಯರಿಗೆ ಹೇಳಿದ್ದಾರೆ. ಇದು ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಪ್ರತಿಯೊಂದಕ್ಕೂ ನ್ಯಾಯ ತೀರಿಸುವನಾಗಿದ್ದಾನೆ. ಈ ಲೋಕದಲ್ಲಿ ಇರುವಾಗಲೂ ಸತ್ತ ಮೇಲೆ ಆತ್ಮಕ್ಕೂ ನ್ಯಾಯ ತೀರಿಸುವನಾಗಿದ್ದಾನೆ. ಬಹಳ ಎಚ್ಚರ. ಮೂವತ್ತೊಂದನೇ ವಚನ, ಜೀವ ಸ್ವರೂಪನಾದ ದೇವರ ಕೈಯಲ್ಲಿ ಸಿಕ್ಕಿ ಬೀಳುವುದು ಭಯಂಕರವಾದದ್ದು. ಹಲ್ಲೆಲೂಯಾ. ಖಂಡಿತವಾಗಿ ಸರ್ವವನ್ನು ಸೃಷ್ಟಿ ಮಾಡಿ ನಮಗೆ ಕೊಟ್ಟಂತಹ ದೇವರು ನಮ್ಮನ್ನು ಅನೇಕ ಪಾಪಗಳಿಂದ, ಕಷ್ಟ ಸಂಕಟಗಳಿಂದ ಎತ್ತಿ ನಮ್ಮನ್ನು ನಡೆಸ್ತಾ ಇರುವಾಗ ಮತ್ತು ಮತ್ತು ಆ ಜೀವ ಸ್ವರೂಪನಾದ ದೇವರಿಗೆ ನಾವು ವಿರುದ್ಧವಾಗಿ ನಡೆದುಕೊಂಡಾಗ ಖಂಡಿತವಾಗಿ ಭಯಂಕರವಾದ ಶಿಕ್ಷೆ, ಭಯಂಕರವಾದ ದೇವರ ಕೈಯಲ್ಲಿ ಸಿಕ್ಕಿಕೊಳ್ಳುವುದು ಬಹಳ ವಿಶೇಷವಾಗಿದೆ. ಭಯಂಕರ ಶಿಕ್ಷೆ ಎಂಬುದನ್ನು ನಾವು ಮರೆಯಬಾರದು. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಅದರಲ್ಲಿ ಮುಖ್ಯವಾಗಿ ಯೌವನಸ್ಥರೇ, ಇಪ್ಪತ್ತು ವರ್ಷದ ಮೇಲ್ಪಟ್ಟ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಆದಿಕಾಂಡ ಎರಡು ಹದಿನೈದರಿಂದ ಹದಿನೇಳರವರೆಗೆ ನೋಡುವಾಗ ಆದಾಮನನ್ನು ದೇವರು ಸೃಷ್ಟಿ ಮಾಡಿ ಏದೇನ್ ತೋಟದಲ್ಲಿ ಬಿಟ್ಟರು. ಆ ಎಲ್ಲಾ ಮರದ ಹಣ್ಣನ್ನು ತಿನ್ನು, ಒಂದು ಮರದ ಹಣ್ಣನ್ನು ಮಾತ್ರ ನೀನು ತಿನ್ಬೇಡ, ಈ ದಿವಸವೇ ನೀನು ಸತ್ತು ಹೋಗ್ತೀಯ ಎಂಬುದಾಗಿ ಹೇಳಿದರು. ಯಾರಿಗೆ? ಆದಾಮನನ್ನು ಎಚ್ಚರಿಸಿದರು. ಅಲ್ಲಿಂದ ಆದಿಕಾಂಡ ಮೂರನೇ ಅಧ್ಯಾಯ ಆರು ಏಳು ನೋಡುವಾಗ ಸೈತಾನನು ಹೆಂಡತಿಯ ಮೂಲಕ ಆ ಆದಾಮನನ್ನು ವಂಚಿಸುವಾಗ ಆ ಹಣ್ಣನ್ನು ತಿನ್ನುವ ವಿಚಾರದಲ್ಲಿ ಆದಾಮನು ದೇವರ ಮಾತನ್ನು ಮರೆತ ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟ ಕಾರಣ ಅವನಲ್ಲಿ ಪಾಪ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಅವರಿಬ್ಬರು ಏನಾದ್ರಲ್ಲಿ ಪಾಪಿಷ್ಠರಾದರು. ಹೆಂಡತಿಗೆ ಗಂಡನು ತಿಳಿಸಿದ್ದಾನೆ ಈ ಮಾತನ್ನ. ಆದ್ರಿಂದ ಆದಾಮ, ವಿಶೇಷವಾಗಿ ಆದಾಮನು ದೇವರ ಮಾತನ್ನು ಮರೆತು ಸೈತಾನನು ಹೆಂಡತಿಯ ಮೂಲಕ ವಂಚಿಸುವಾಗ ಹೆಂಡತಿಯ ಮಾತಿಗೆ ಏನಾದವನು ಬೆಲೆ ಕೊಟ್ಟ.
ಹಾಗೆ ಆದಿಕಾಂಡ ಮೂರು ಹದಿನೇಳರಿಂದ ಹತ್ತೊಂಬತ್ತರವರೆಗೆ ನೋಡುವಾಗ ಅಲ್ಲಿ ಆದಾಮನು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾನೆ. ದೇವರವನಿಗೆ ಶಾಪ ಕೊಟ್ಟು, ನೀನು ಮಣ್ಣಿನಿಂದ ಬಂದವನು, ಮಣ್ಣಿಗೆ ಹೋಗತಕ್ಕವನು, ನೀನು ಮಣ್ಣಿಗೆ ಹೋಗು, ನೀನೇ ದುಡಿದು ನೀನೇ ತಿನ್ನು ಎಂಬುದಾಗಿ. ಕಾರಣ ದೇವರ ಮಾತಿಗೆ ಅವನು ಬೆಲೆ ಕೊಡದ ಕಾರಣ, ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟ ಕಾರಣ, ದೇವರ ಮಾತನ್ನು ಮರೆತ ಕಾರಣ ಅವನಲ್ಲಿ ಶಾಪಗ್ರಸ್ತನಾದ ಎಂಬುದಾಗಿ ಅದನ್ನು ಓದುತ್ತೇವೆ. ಹಾಗೆ ಆದಿಕಾಂಡ ಮೂರು ಇಪ್ಪತ್ತ ಎರಡರಿಂದ ಇಪ್ಪತ್ನಾಲ್ಕರವರೆಗೆ ನೋಡುವಾಗ ಈ ಗಂಡ ಹೆಂಡತಿಯನ್ನು ಇಬ್ಬರು ದೇವರು ಏದೇನ್ ತೋಟದಿಂದ ಹೊರಹಾಕಿದರು, ಅಂದ್ರೆ ಆಶೀರ್ವಾದದಿಂದ ಹೊರದಬ್ಬಿದರು. ಹಾಗೆ ಇದರ ಪೂರ್ತಿ ಅರ್ಥ ನೋಡುವಾಗ ದೇವರು ಹೇಳಿದಂತ ಮಾತನ್ನು ನಾವು ಮರೆತು ಇವತ್ತು ನಮ್ಮ ಹೆಂಡತಿಯು ಕೂಡ, ಒಂದು ವೇಳೆ ಹೆಂಡತಿಯರು ಕೂಡ ದೇವರ ಮಾತಿಗೆ ವಿರುದ್ಧವಾಗಿ ಗಂಡಂದಿರನ್ನು ನಡೆಸುವುದಾದರೆ, ಆ ಮಾತನ್ನು ಗಂಡಂದಿರು ಕೇಳುವುದಾದರೆ, ದೇವರ ಮಾತನ್ನು ಮರೆಯುವುದಾದರೆ ಈ ಗಂಡಂದಿರನ್ನು ದೇವರು ಹೊರ ಹಾಕ್ತಾನೆ. ಒಂದು. ಎರಡನೇದಾಗಿ ಆದಿಕಾಂಡ ಮೂರನೇ ಅಧ್ಯಾಯದಲ್ಲಿ ನಾವು ಫಸ್ಟ್ ಮೊದಲ ಅಲ್ಲಿ ನಾವು ಓದುವಾಗ ದೇವರು ಹೇಳಿದಂತ ಮಾತನ್ನು ಆದಾಮನು ಹೆಂಡತಿಗೆ ಹೇಳಿದ್ದಾನೆ. ಆಗ ಹೆಂಡತಿಯು ಆ ಮಾತನ್ನು ಮರೆತು, ಗಂಡ ಹೇಳಿದ ಮಾತನ್ನು ಮರೆತು ಸೈತಾನ ಮಾತಿಗೆ ಬೆಲೆ ಕೊಟ್ಟ ಕಾರಣ ಅಲ್ಲಿ ಏನಾದ್ರೂ ಅವಳು ಕೂಡ ಶಾಪಗ್ರಸ್ತಳಾದಳು. ಹಾಗೆ ದೇವರ ಮಾತನ್ನು ಕೇಳದೆ ಹೋದರೆ ಗಂಡ ಹೆಂಡತಿಯರಿಬ್ಬರು ಶಾಪಗ್ರಸ್ತರಾಗಿ ದೇವರ ಸನ್ನಿಧಾನದಿಂದ, ದೇವರ ಆಶೀರ್ವಾದದಿಂದ ಹೊರಬೀಳುತ್ತಾರೆ ಎಂಬುದಾಗಿ ಇವತ್ತಿನ ಈ ಸಂದೇಶವನ್ನು ತಿಳಿಸಿದ್ದೇ ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.